ಬೈ ಎಲೆಕ್ಷನ್ ಆಯಿತು, 3ಕ್ಕೆ 3 ಸ್ಥಾನಗಳಲ್ಲಿಯೂ ಕೂಡ congres ಗೆದ್ದಿದ್ದಾಯಿತು ಕರ್ನಾಟಕದ ಮಟ್ಟಿಗೆ. ಇದರ ಬೆನ್ನಲ್ಲೇ ನಾಳೆ ಸಾಯಂಕಾಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗಿ ವರಿಷ್ಠರನ್ನ ಕಾಣ್ತಾ ಇದ್ದಾರೆ. ಹಲವು ವಿಚಾರಗಳ ಬಗ್ಗೆ ಚರ್ಚೆ ಕೂಡ ಮಾಡುವವರಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ದೆಹಲಿಯಲ್ಲಿ congres ನ ಕಾರ್ಯಕಾರಿಣಿ ಸಭೆ ಆದ ಮೇಲೆ ಹಲವು ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಯಾರ್ಯಾರು ಅಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ, ಸೋನಿಯಾ ಗಾಂಧಿ ಅವರನ್ನ, ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಬಹುದು. ಹೈಕಮಾಂಡ್ ಭೇಟಿ ವೇಳೆ ಅತ್ಯಂತ ಇಂಪಾರ್ಟೆಂಟ್ ಆಗಿ ಕರ್ನಾಟಕದಲ್ಲಿ ಕೆಲ ಸಚಿವರಿಗೆ ಕೋಕ್ ಕೊಡುವಂಥ ಸಂದರ್ಭ ಎದುರಾಗ್ತಾ ಇದೆ. ಅವರು ಕೆಲಸ ಸರಿಯಾಗಿ ಮಾಡಿಲ್ಲ ಅಂತ ಬೇಕಾದರೂ ಕೋಕ್ ಕೊಡಬಹುದು, ಅಥವಾ ಬೇರೆಯವ್ರಿಗೂ ಒಂದು ಅವಕಾಶ ಮಾಡಿಕೊಡಿ ಅಂತ ಬೇಕಾದರೂ ಕೂಡ ಅವ್ರನ್ನ ಮನೆಗೆ ಕಳಿಸ್ಬೋದು. ನೀವು ಮಿನಿಸ್ಟರ್ ಆಗೋದು ಬೇಡ, ಸದಸ್ಯರಾಗಿ ಮುಂದುವರಿರಿ ಅಂತ ಹೇಳಿ, ವಿಧಾನಸಭೆಯ ಸದಸ್ಯರಾಗಿ ಮುಂದುವರಿರಿ, ಮಿನಿಸ್ಟರ್ ಆಗಲಿಕ್ಕೆ ಬೇರೆಯವರು ಇದ್ದಾರೆ ಅಂತ ಹೇಳಬಹುದು. ನಿಮಗೂ ಒಂದು ಅವಕಾಶ ಕೊಟ್ಟು ನೋಡ್ತೀವಿ, 1.5 ವರ್ಷ ಕಾಲ ನೀವೇನು ಕೆಲಸ ಮಾಡ್ತೀರಾ ಅಂತ ಹೇಳಿ, ನಿಮ್ಮ ಕೆಲಸ ನಮಗೆ ಸಮಾಧಾನಕರವಾಗಿಲ್ಲ, ಇದೊಂದು ಭಾಗ. ಬೇರೆಯವ್ರಿಗೊಂದು ಚಾನ್ಸ್ ಕೊಡ್ರಪ್ಪ ಅಂತ ಕೂಡ ಕೇಳಿಕೊಳ್ಬಹುದಾಗತ್ತೆ. ಸಂಪುಟ ಪುನರಚನೆ ವಿಚಾರ ಕೂಡ ಚರ್ಚೆಗೆ ಬರಬಹುದು. ಹೈಕಮಾಂಡ್ಗೆ ಉಪಚುನಾವಣೆಯ ರಿಸಲ್ಟ್, ವಕ್ಫ್ ವಿಚಾರದಲ್ಲಿ ಏನೆಲ್ಲ ಆಯಿತು ರಾಜ್ಯದಲ್ಲಿ ಅಂತ ಕೂಡ ಅವೆಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನು ಸಿಎಂ ಅವರು ಕೊಡಬಹುದು. ಪ್ರಧಾನಿ ಮೋದಿ, ಅಮಿತ್ ಶಾ ಭೇಟಿಗೂ ಕೂಡ ಸಮಯವನ್ನು ಸಿಎಂ ಸಿದ್ದರಾಮಯ್ಯ ಅವರು ಕೇಳಿದ್ದಾರೆ. ಶುಕ್ರವಾರ ಪ್ರಧಾನಿ ಮೋದಿ ಅವರ ಭೇಟಿಗೆ ಸಮಯ ನಿಗದಿಯಾಗುವಂಥ ಸಾಧ್ಯತೆ ಇದೆ. ಮಹದಾಯಿ ಮೇಕೆದಾಟು ಯೋಜನೆ ಬಗ್ಗೆ ಚರ್ಚೆ ಮಾಡಬಹುದು. ಭದ್ರಾ ಮೇಲ್ದಂಡೆ ಯೋಜನೆ ಅನುದಾನ ಕುರಿತು ಕೂಡ ಡಿಮ್ಯಾಂಡ್ ಮಾಡಬಹುದು. ಕೇಂದ್ರ ಸಚಿವರನ್ನು ಕೂಡ ಭೇಟಿ ಮಾಡಿ ಅನುದಾನದ ಬಗ್ಗೆ ಚರ್ಚೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು.